ತರಕಾರಿ ಕ್ಷೇತ್ರ, ಅದರಲ್ಲೂ ಅಡಿಕೆ ಬೆಳೆಗಾರರು, ನೀವೇನಾದ್ರು ಈ ಕಾನೂನು ಪ್ರಾಯಶಃ ಡೈರೆಕ್ಟಾಗಿ ಹಿಟ್ಟಾಗೋಂಥದ್ದು ಇರೋದು ಅಡಿಕೆ ಬೆಳೆಗಾರರಿಗೆ.
ತೊಂದರೆ ಆಗೋದು.
ಯಾಕೆಂದರೆ ಈ ಶಾಸನ ಮಾಡಿರೋದ್ರಿಂದ ಏನು ಬರದ ಸಮಯದಲ್ಲಿ ಈಗ ಯಾರು ನಮ್ಮ ರೈತರು ಯಾರು ಹೋಗಿ ಯಾರಿಗೂ ತಲೆ ಕೆಟ್ಟಿಲ್ಲ. ಅದು ಕೆನಾಲಿಂದ 6-7 ಕಿಲೋಮೀಟ್ರ್ ನೀರು ತರಬೇಕು ಅಂತಂದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಈಗ ಯಾರಿಗೂ ಅವಶ್ಯಕತೆ ಇಲ್ಲ, ತರೋದೂ ಇಲ್ಲ. ಅಲ್ಲಿಗೆ ಅರ್ಥ ಏನು ಅಂದರೆ, ಯಾವಾಗ ನೀರು ನಮಗೆ ಬರದ ಸಮಯದಲ್ಲಿ ನೀರು ಕಡಿಮೆ ಆಗುತ್ತೋ ಅಂಥ ಸಂದರ್ಭದಲ್ಲಿ ನಾವು ಇಲ್ಲಿಗೆ ಈ ಭಾಗಕ್ಕೆ ಪೈಪ್ಲೈನ್ ಮುಖಾಂತರ ನೀರು ತರ್ತಿರೋದು ಸತ್ಯ. ಇದರಲ್ಲಿ ಸುಳ್ಳಂತೂ ಏನೂ ಇಲ್ಲ. ಆದರೆ ತರದೇ ಇದ್ದರೆ ಏನು ಸರ್ಕಾರ ಇದೆ, ಅಕ್ಕಿ ಗೋಧಿ ಕೊಡುತ್ತೆ. ನಾವು ಅಕ್ಕಿ ಗೋಧಿ ಕೇಳ್ತಿಲ್ಲ, ನೀರು ಕೇಳ್ತಾ ಇದ್ದೀವಿ. ನೀರು ಕೊಟ್ಟರೆ ನಾವೇ ಬೆಳೆದು ಅವರಿಗೆ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಹಣವನ್ನು ಕೊಡ್ತೀವಿ. ನಮ್ಮ ನಮ್ಮ ಲೈಫ್ನು ಸಹಿತ ನಾವು ಸುಭದ್ರಗೊಳಿಸ್ತೀವಿ.
ಕೊಡ್ತಾ ಇದೀವಿ ಈಗಾಗಲೇ ಕೊಡ್ತಾ ಇದೀವಿ.
ಸರ್ಕಾರ ನಮಗೆ ಆ ನೌಕರಿ, ಇಷ್ಟೊಂದು ಜನ ರೈತಾಪಿ ಜನಗಳಿಗೆ ಏನು ಕೆಲಸ ಕೊಡೋಕ್ಕೆ ಸಾಧ್ಯ ಇದೆ? ಆದರೆ ನಮ್ಮ ಕೆಲಸನ ನಾವೇ ಲೀಡ್ ನೋಡ್ಕೊಂಡು ನಮ್ಮ ಲೈಫ್ನ ನಾವು ಲೀಡ್ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಈ ಥರ ಕಾನೂನು ಮಾಡೋದಕ್ಕಿಂತ ಇರೋ ನೀರನ್ನ ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಆ ನಿಟ್ಟಲ್ಲಿ ಈಗ ನಾ ಹೇಳೋದಿಷ್ಟೇ, ನಮಗೆ ನೀರು ಬೇಕು. ಅವರು ಕೆನಾಲಿಂದ ನಮಗೆ ಹೊಡ್ಕೊಳಕ್ಕೆ ಕೊಡ್ತಾರೋ ಗೊತ್ತಿಲ್ಲ, ಅಥವಾ ಈಗ ಏನು ಉಬ್ರಾಣಿಯ ಅಮೃತಾಪುರ ಏತ ನೀರಾವರಿ, ಸಾಸಿವೆಹಳ್ಳಿ ಏತ ನೀರಾವರಿ 7-8 ವರ್ಷಗಳ ಹತ್ರ ಆಯಿತು. ಅದನ್ನು ಸಮಗ್ರವಾಗಿ ಜಾರಿ ತಂದಿದ್ರೆ ನಮ್ಮ ರೈತರು ಯಾಕೆ ಕೆನಾಲಿಗೆ ಹೋಗಿ 20 ಲಕ್ಷ 30 ಲಕ್ಷ ಖರ್ಚು ಮಾಡ್ಕೊಂಡು ಅಲ್ಲಿಂದ ನೀರು ತರ ಅಂತ ಒಬ್ಬೊಬ್ರು ನಾನು ಹೇಳ್ತಿರೋದು, ಅಲ್ಲಿಂದ ನೀರು ತರ ಅಂತ ಕೆಲಸ ಮಾಡ್ತಿದ್ರು.
ಕೋಟಿಗಟ್ಟಲೆ.
ಆಯಿತು, ಅಲ್ಲಿಂದ ನೀರು ತಂದರೂ ಸಹಿತ ಆ ಭತ್ತ ಬೆಳೆಯೋದು ಬೇರೆ ಬೆಳೆಗಾರರಿಗೆ ಅಲ್ಲಿಯ ನಾಲೆಗಳು ಸರಿ ಇಲ್ಲ ಅನ್ನೋದ್ರಿಂದ ಆ ಕೊನೆಯ ಭಾಗಕ್ಕೆ ನೀರು ಹೋಗ್ತಿಲ್ಲ ಅನ್ನೋದು ಬಿಟ್ಟರೆ ಇವರು ಇಲ್ಲಿಂದ ಎತ್ತುತ್ತಾ ಇದ್ದಾರೆ ಅನ್ನೋದಕ್ಕಂತೂ 100ಕ್ಕೆ 100 ಅಲ್ಲ. ಯಾಕೆ ಇದಕ್ಕೊಂದು ನಮ್ಮಲ್ಲೇ ಒಂದು ಮಾನದಂಡ ನೀವು ಟೆಸ್ಟ್ ಮಾಡ್ಬೋದು. ಏನು ಅಂದರೆ, ಶಾಂತಿ ಸಾಗರದ ಹತ್ರ ತೊಟ್ಲಿದೆ ಸೂಳೆಕೆರೆ ಹತ್ರ. ನಾವು ಏನು ನೀರೆತ್ತಿ ಏನು ಮಾಡಿದ್ರು ಆ ತೊಟ್ಲು ಗೇಜ್ ಹತ್ರ ಹೋದರೆ ಅಲ್ಲಂತೂ ತುಂಬ ಹೋಗ್ತಿರುತ್ತೆ. ಅಲ್ಲಿಂದ ಹಿಂಭಾಗದವರಿಗಂತೂ ಯಾವುದೇ ಸಮಸ್ಯೆ ಇಲ್ಲ. ಅಲ್ಲಿಂದ ಮುಂಭಾಗದಲ್ಲಿ ಆ ನೀರು ಅಷ್ಟು ನೀರು ಅಲ್ಲಿ ಹೋಗ್ತಾ, ಅದಕ್ಕಿಂತ ಜಾಸ್ತಿ ಹೋದ್ರೆ ಆ ಕಡೆ ಈ ಕಡೆ ಚೆಲ್ಲುತ್ತೆ. ಅದರಿಂದ ಮುಂಭಾಗಕ್ಕೆ ಅಷ್ಟೇ ನೀರು ಹೋಗ್ತಾ ಇದೆ ಅಂದಾಗ ಇಲ್ಲಿಯ ನಾವು ರೈತರು ಏನೇ ನಾವು ನೀರನ್ನ ತಗೊಂಡ್ರು ಅವರಿಗೆ ಅನಾನುಕೂಲ ಆಗೋಷ್ಟಂತೂ ನಾವು ಎತ್ತುತ್ತಿಲ್ಲ ಅನ್ನೋದು ಇದು ಸ್ಪಷ್ಟ.
ಹೇಳಿದ್ನಲ್ಲ,
ಇದು ನಮ್ಮ ಭಾಗದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಬೇರೆ ಬೇರೆಯವರು ಅಲ್ಲಿಯ ಬೇರೆ ಬೇರೆ ಜಿಲ್ಲೆಯವರು, ಬೇರೆ ಬೇರೆ ತಾಲೂಕಿನವರು ಅಲ್ಲಿದ್ದು ಹೇಳ್ಬೋದು. ಇಲ್ಲಿ ಆ ಥರ ಇರೋದ್ರಿಂದ ನಮಗೆ ನೀರನ್ನ ಆಗಲೇ ನಮ್ಮ ಮಲ್ಲಿಕಾರ್ಜುನ್ ಅವ್ರು ಹೇಳ್ದಂಗೆ ಇಲ್ಲಿ ಯಾರು ನೀರು ತಗೊಂಡೋಗಿ ಮಾರ್ಕೊಳ್ಳೋಕ್ಕೋ ಅಥವಾ ಕಮರ್ಷಿಯಲ್ಲಾಗಿ ಕಾರ್ಖಾನೆಗಳನ್ನು ನಡೆಸೋದಕ್ಕೋ ಯಾರೂ ಮಾಡ್ತಿಲ್ಲ.
ಕಾರ್ಖಾನೆ,
ಇಲ್ಲಿ ಬೆಳೆದ್ರೆ ಅಡಿಕೆ ಬೆಳಿಬೇಕು, ಇಲ್ಲ ಅಂದರೆ ಬೇರೆ ತರಕಾರಿ ಏನಾರ ಒಳಗಡೆ ಇದ್ದರೆ ಬೆಳಿಬೇಕು.
ಭತ್ತ ಬೆಳೀತಾರೆ.
ಆ ಕಡೆ ಇನ್ನೂ ಹೋದರೆ ಗದ್ದೆ ನಾಡು ಸೈಡ್ ಹೋದರೆ ಅಲ್ಲಿ ಬೇರೆ ಒಂದು ಸ್ವಲ್ಪ ಎತ್ತರ ಪ್ರದೇಶದಲ್ಲಿರೋದಕ್ಕೆ ಭತ್ತ ಬೆಳಿಬೋದು. ಏನು ಮಾಡಿದರೂ ಸಹಿತ ಇದು ರಾಷ್ಟ್ರದ ಅಭಿವೃದ್ಧಿಗೆ ಹೊರತು, ನಾನು ಒಬ್ಬ ತುಮಕೋಸ್ನ ಅಧ್ಯಕ್ಷನಾಗಿ ಹೇಳೋದಿಷ್ಟೇ, ನಾವು ಬೆಳೆದಂಥ ನಮ್ಮ ಒಂದೇ ಸಂಸ್ಥೆ ವರ್ಷಕ್ಕೆ 45 ಕೋಟಿ GST ರೂಪದಲ್ಲಿ 1 ಕೋಟಿ 45 ಕೋಟಿ ಒಂದು ವರ್ಷದಲ್ಲಿ ಕಟ್ತಾ ಇದ್ದೀವಿ. ಈ ಥರ ನಮ್ಮ ಆದಾಯನೂ ಮಾಡ್ತಾ ಇದ್ದೀವಿ. ಆದಾಯ ಮಾಡ್ಕೊಳ್ಳೋಕ್ಕೆ ಕಾನೂನಾತ್ಮಕ ಯಾವುದೇ ಪರಿಸರಕ್ಕೆ ಹಾನಿ ಉಂಟು ಮಾಡ್ದಲೆ ಇಲ್ಲಿಯ ಸುಮಾರು ನಮ್ಮ ತಾಲೂಕಲ್ಲಿ 2 ಲಕ್ಷ ಚಿಲ್ಲರೆ ಇದ್ದಾರೆ ಅಂದರೆ ಆಲ್ಮೋಸ್ಟ್ 1 ಲಕ್ಷ ಚಿಲ್ಲರೆ ಜನ ಈ ವ್ಯವಸಾಯ, ಈ ಅಡಿಕೆ ಮೇಲೆ ಅವಲಂಬಿತ ಆಗಿದೆ. 1 ಲಕ್ಷ ಜನಕ್ಕೆ ಜೀವನಕ್ಕೆ ಇವ್ರು ಏನು ಭದ್ರತೆ ಕೊಡ್ತಾರೆ? ನಾವಾಗಿ ಕಂಡ್ಕೊಂಡಿರೋ ಅಂಥ ಇದಕ್ಕೆ ನಮ್ಮನ್ನ ಇದರಿಂದ ಮುಕ್ತಿಗೊಳಿಸಿ ನಮ್ಮನ್ನ ಹಾಳಾದ್ವಿ ಅಂದರೆ ನಮಗೆ ಬೇರೆ ಆಲ್ಟರ್ನೇಟ್ ಏನು ಕೊಡ್ತಾರೆ ಇವರು? ಇಷ್ಟೊಂದೆಲ್ಲ ಸರ್ಕಾರಕ್ಕೆ ರೈತರೇ ಅವರೇ ಎಲ್ಲ ಸ್ವತಃ ವ್ಯವಸ್ಥೆ ಮಾಡ್ಕೊಂಡಿರೋದ್ರಿಂದ ಈ ಥರ ತಂದು ರೈತರಿಗೆ ಅವ್ರನ್ನ ಭಯಗೊಳಿಸೋದಿದು. ಫಸ್ಟ್ ಆಫ್ ಆಲ್ ಇದು ಏನು ಮಾಡಿದ್ರೆ ಕಾನೂನು ತಂದು ಭಯಗೊಳಿಸೋದು. ಭಯಗೊಳಿಸೋದ್ರಿಂದ ಏನು ಉಪಯೋಗ ಆಗುತ್ತೆ? ಒಬ್ಬ ರೈತನಿಗೆ ಅವನ ಜೀವನನ ನೆಮ್ಮದಿಯಾಗಿ ನಡೆಸ್ಬೇಕಾರೆ. ಆಮೇಲೆ ಇಲ್ಲಿ ಹೇಳ್ತೀನಿ, ಅಡಿಕೆ ಬೆಳೆಗಾರರು ಅನ್ನೋದನ್ನೇ ನೀವು ತಿಳ್ಕೊಬೇಡ್ರಿ. ಬರದ ಸಮಯದಲ್ಲಿ ಏನು ಎಂಥದದು ಕೂಲಿಗಾಗಿ ಕಾಳು ಯೋಜನೆ ಅಂತ ಏನು ಮಾಡಿದ್ರು, ಉದ್ಯೋಗ ಖಾತ್ರಿ, ನಮ್ಮ ರೈತರು ಅಡಿಕೆ ಬೆಳೆಗಾರರು 365 ದಿವಸ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತಾರೆ. ಅಡಿಕೆ ಸೀಸನ್ನಲ್ಲಿ ಅಡಿಕೆ ಕೆಲಸ ಕೊಡ್ತಾರೆ, ಬೇರೆ ಇದರಲ್ಲಿ ಗೊಬ್ಬರ ಹಾಕೋದಾಗ್ಲಿ ನೀರು ಉಳ್ಸೋದಾಗ್ಲಿ ಆ ಕೆಲಸ ಕೊಡ್ತಾರೆ. ಅದು ನಿಮಗೆ ಗೊತ್ತಿದೆ, ಕೂಲಿಗಾಗಿ ಕಾಳು ಯೋಜನೆಯಲ್ಲಿ ಅಲ್ಲಿ ನಮಗೆ 300 ಚಿಲ್ಲರೆ ಗೌರ್ಮೆಂಟ್ ಅಫಿಷಿಯಲ್ ಆಗಿ ದಿನಗೂಲಿ 300 ಚಿಲ್ಲರೆ ಇದೆ. ಆದರೆ ನಮ್ಮಲ್ಲಿ 500ರಿಂದ 1000 ರೂಪಾಯಿದವರೆಗೂ ಕೂಲಿ ಕೊಡ್ತಾ ಇದೆ. ಅವ್ರ ಕೂಲಿ ಕಾರ್ಮಿಕರ ಜೀವನನೂ ಉತ್ತಮ ಮಟ್ಟದಲ್ಲಿದೆ. ಇವರು ಒಡೆಯಕ್ಕೊಂಡಿರೋದು ಬರೀ ಅಡಿಕೆ ಬೆಳೆಗಾರರು ಈ ನೀರನ್ನ ಉಪಯೋಗಿಸ್ತಾ ಇದ್ದಾರಲ್ಲ ಅವ್ರನ್ನ ಅಷ್ಟೇ ಅಲ್ಲ, ಎಲ್ಲ ಸಮಸ್ತ ಏನು ಕೆಳಗಡೆ ಡ್ರೌನ್ ಟ್ರಾಡನ್ ಅಂತ ಏನು ಹೇಳ್ತೀವಿ, ಕೆಳಮಟ್ಟದಿಂದ ಪಾಪ ಜೀವನನ ಕಂಡ್ಕೊಳ್ತಿದಾರಲ್ಲ ಕೂಲಿ ಮಾಡಿ, ಅವ್ರ ಫಸ್ಟ್ ಹೊಡೆತ ಬೀಳೋದು ಅಲ್ಲಿಗೆ.
ವ್ಯವಸ್ಥೆ
ಸರ್ಕಾರ ಮೊದಲು ಅದನ್ನ ಗಮನಿಸ್ಬೇಕು. ನಮ್ಮ ಏನು ಶಾಸನಗಳಿರೋದು, ಇನ್ನೊಂದಿರೋದು, ಅವ್ರನ್ನ ಉಳಿಸ್ಬೇಕು ಅಂತಲ್ಲ ಹೊರ್ತಿರೋದು, ಬೇರೆ ಏನು ಅಂತಲ್ಲ. ಕಾನೂನು ತಂದು ಅವ್ರನ್ನ ಮಾಡಬೇಕು, ಏನಾರು ಒಂದು ದಿಕ್ಕು ತಪ್ಪಿಸ್ಬೇಕು ಅಂತಲ್ಲ. ಇಷ್ಟೆಲ್ಲ ಪಡಿತರದಲ್ಲಿ ಎಲ್ಲ ಅನ್ನಭಾಗ್ಯ ಆಗಲಿ ಬೇರೆ ಕೊಡ್ತಿರೋದು ಯಾವ ಉದ್ದೇಶಕ್ಕೆ? ಅವ್ರ ಬದುಕನ್ನು ಕಟ್ಕೊಳ್ಳಿ, ಉಪವಾಸದಿಂದ ಇರಬಾರ್ದು ಅಂತ. ಅವ್ರಿಗೆ ಏನು ಉತ್ತರ ಕೊಡ್ತಾರೆ ಇವರು? ಅವ್ರನ್ನೆಲ್ಲ ದುಡ್ಡು ಕೊಟ್ಟು ಸಾಕಾಗತ್ತಾ? ಈ ಥರ ಎಲ್ಲ ಮನಗಂಡು ಈ ಒಂದು ಶಾಸನನ ದಯಮಾಡಿ ವಾಪಸ್ ತಗೋಬೇಕು ಅಂತ ನಾನು ಎಲ್ಲ ಸಮಸ್ತ ನಮ್ಮ ಅಡಿಕೆ ಬೆಳೆಗಾರರ ಪರವಾಗಿ ಸರ್ಕಾರಕ್ಕೆ ಒತ್ತಾಯಿಸ್ತೇನೆ.
ಈ ಭಾಗದ ಜನರ ಪರವಾಗಿ.